ಎದ್ದು ಬಾ ದೌಡ ಗಿಡ್ಡಿ ಸದ್ದ ಮಾಡಬ್ಯಾಡ, ಬಾಂಡೆ ಅಲ್ಲೇ ಬಿಡ ಏನಾರ ನೀವು ಮಾಡ, ಕಾಲನ ಗೆಜ್ಜೆ ಕೈಯನ ಬಳಿಯ ತೆಗೆದಿಟ್ಟ ಬಾರ, ಲವ್ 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 ಮಾಡೋನು ಬೆಳತಾನ ನಾವು ಓಡಿ ಹೋಗೋ ಪ್ಲಾನ್ ಹಾಕೋನು. ಎದ್ದು ಬಾ ದೌಡ ಗಿಡ್ಡಿ ಸದ್ದ ಮಾಡಬ್ಯಾಡ, ಬಾಂಡೆ ಅಲ್ಲೇ ಬಿಡ ಏನಾರ ನೀವು ಮಾಡ, ಕೈಯನ ಬಳಿಯ ಕಾಲನ ಗೆಜ್ಜೆ ತೆಗೆದಿಟ್ಟ ಬಾರ, ಲವ್ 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 ಮಾಡೋನು ರಾತ್ರಿ ಬೆಳತಾನ ಓಡಿ ಹೋಗೋ ಪ್ಲಾನ್ ಹಾಕೋನು.
ಬಂದರ ಬರ್ತೀನಿ ಹೋದರ ಒಕ್ಕಿನಿ, ಬಂದರ ಬರ್ತೀನಿ ಹೋದರ ಒಕ್ಕಿನಿ, ನೀಯವ ಕೇಳವ ನನ್ನ ನೀಯವ ಕೇಳವ. ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ, ನೀ ಏನ ಬಂಗಾರ ಕೊಡ್ಸಿ ಏನ ನಂಗ ಬೆಳ್ಳಿ ಕೊಡ್ಸಿ ಏನ.
ಬಾ ಬಾ ರತ್ನ, ಲೌಟ್ ಬಾ, ಹಂಗ್ಯಾಕ್ ಮ್ಯಾಲಕ್ಕೆ ಹೆಜ್ಜಿಗೆ ಹಿಡ್ಕೊಂಡ್ ಬರತ್ತಿ? ಮೊದ್ಲ ಟೈಮ್ ಬಾಳ ಆಗೈತಿ, ಮುಹೂರ್ತ ಮೀರೋಕೈತಿ, ಲೌಟ್ ಬಾ.
ಎದಕ್ಕೆ ಅವಸರ ಮಾಡ್ತಿಲಿ? ಅವಸರವೇ ಅಪ್ಪಗತ್ತಕ್ಕೆ ಕಾರಣ ಗೊತ್ತೈತಿಲ್ಲ. ಇವತ್ತು ಏನಾರ ಯಾಕಾಗೋದಕ್ಕೆ ಇಬ್ರು ಲಗ್ನ ಮಾಡ್ಕೊಂಡ ಬಿಡೋಣ.
ಹಿಂಗಂದ ಅಂದ ನಮ್ಮ ಅರ್ಧ ವಯಸ್ಸಾತ ರತ್ನ. ಅಲ್ಲ ಗಾಳಿ ಬಿಟ್ಟಾಗ ತುರ್ಕೋಬೇಕಂತೇಳಿ ಗಾದೆ ಮಾತೈತಿ, ಕೇಳ್ಯಾರ ಕೇಳಿಲ್ಲ ನೀ.
ತಾಳಿದ್ದವನು ಬಾಳಿನ ಕೇಳಿ ಇಲ್ಲ. ಇವತ್ತ ಅವನು ಏನ್ರ ಆಗೋದಕ್ಕೆ ಲಗ್ನ ಮಾಡ್ಕೊಂಡು ಹೋಗೋಣ. ನಾವಿಲ್ಲಿ ದಂಧೆಲೆ ಲಗ್ನ ಆಗೋದು ಬೇಡ, ಕಾಣು ಮಂದಿಗೆ ಅಂಜೋದು ಬೇಡ. ಏನು
ಅಂಜಾಕೇನ ಅಕ್ಷತಿ ಆಚಾರ್ಯ ಹೇಳೇನೆ, ತಾಳಿ ಪತ್ತಾರ್ಗೆ ಹೇಳೇನೆ, ಹಾಲ್ ಗಂಬಕ್ಕ ಹುಚ್ಚಡಿಯವ್ರ ಗೋವಿಂದ ಮಾವಿಗೆ ಹೇಳೇನೆ, ಮತ್ತ ಆಂಧ್ರಕ್ಕ ಲಗಡಾರ ಎಲ್ಲಪ್ಪ ಮಾವಿಗೆ ಹೇಳೇನೆ, ಮತ್ತ ಲಗ್ನ ಸೀರೆಗೆ ಗುರ್ಲಾಪುರ ಯಾವಪ್ಪ ಹೇಳೇನೆ, ಊದಾಕ್ ಕಳಿಗಿಜರ್ಗೆ ಹೇಳೇನಿ, ಬಾರ್ಸಾಕ್ ಮೆನ್ನಿಕೆರ್ಯಾರ್ಗೆ ಹೇಳೇನಿ.
ಉಂಡ್ ಕಂಡು ಹೋಗರಿ ಕೈ ಮುಗಿದೇನ್ ನೀ ಕುಂತಿಲ್ಲಿ?
ಕಂಡರ್ ಕೈ ಮುಗಿದ ಯಾಕ ಚಿನ್ನ? ಈ ನನ್ನ ಮೆಂಬರ್ ಪವರ್ ಇಂದ ನಿನಗ್ ಗೊತ್ತಿಲ್ಲ. ಹಲೋ ಅಂದ್ರೆ ಸಾಕ, ಅರ್ಬದಿಂದ 6 ಚೀಲ ಅಕ್ಕಿ, ಗೋವಾದಿಂದ ಗೋಡಂಬಿ, ಮತ್ತ ಯರಗುಪ್ಪಿಂದ ತುಪ್ಪ, ಕೊಪ್ಪಳದಿಂದ ಹಪ್ಪಳ, ಕೊಟ್ನದಿಂದ ಚಟ್ನಿ, ಗೋಡೆದಿಂದ ತಾಟ. ಅಷ್ಟೇ ಯಾಕ, ಗೋಕಾಕದಿಂದ ಈ ಲಗ್ನ ನಮ್ಮ ಲಗ್ನ ಪತ್ರದಾಗ ನಮ್ಮಿಬ್ಬರ ಹೆಸರ ಇವೆಲ್ಲ ಮುಗದ 3 ತಿಂಗಳಿಗೆ ನೀ ಬಸರ.
ಅಯ್ಯೋ ನನ್ನ ಬಂಡ ಜಗಬಂಡ,
ಜಗಬಂಡ ಯಾಕ ರತ್ನ? ಇದ ಈ ಜಗತ್ ನಿಯಮ ಐತಿ.
ಸಾಕು ಬಿಡ್ಲಿ ಅವನು. ನಿನ್ನ ಮಾತು ಕೇಳ್ಕೊತ ಕೂತ್ರ ಮುಂದೆ ಕೂತಾರ ಅವ್ರ ಬಾಯ ಜೋರ್ ಬಂದಿತ್ತು ಸಮರ.
ನೀರ್ ಬರ್ದ ಏನ್ ಮಾಡ್ತಾವ? ಈ ನನ್ನ ಮೆಂಬರ್ ಪವರ ನಿನಗೇನ ಗೊತ್ತಿಲ್ಲ. ಬಡವರಿಗೆ ಭಾಗ್ಯದ ಮನಿ ಕಟ್ಟಿಸ ಭಾಗ್ಯ ಜ್ಯೋತಿ ಬೆಳಕು ಕೊಟ್ಟನ. ಮತ್ತ ಜಲಜೀವನದಿಂದ ಜನರಿಗೆ ಮನಿ ಮನಿಗೆ ನೀರ್ ಕೊಡ್ಸೇನೆ. ಮತ್ತ ಹೆಣ್ಮಕ್ಳಿಗೆ ತಿಂಗಳ 2000 ರೂಪಾಯಿ ಅಂತೇಳಿ ರೊಕ್ಕ ಫ್ರೀ ಮಾಡ್ಸೇನೆ. ಅಷ್ಟೇ ಯಾಕ, ಸಮಸ್ತ ನಾಡಿನ ಜನ ದೇವ್ರ ದರ್ಶನ ಮಾಡಾಕ ಅವ್ರಿಗೆ ಶಕ್ತಿ ಬಸ್ ಫ್ರೀ ಮಾಡೇನೆ. ಹೆಂಗೈತಿ ಮೆಂಬರ್ ಪವರ್?
ಅಯ್ಯೋ ನನ್ನ ಪುಂಡ, ನೀ ನನ್ನ ಬಗೆಗೆ ಸಿಕ್ಕಿಲ್ಲೋ ನನ್ನ ಗಂಡ.
ಅಷ್ಟೇ ಯಾಕ, ಈ ಇನ್ನೂವರೆಗೂ ನಾ ಯಾವ ತಪ್ಪು ಮಾಡಿ ಕೊಟ್ಟಿಲ್ಲ ನಾ ದಂಡ. ಹಂಗೇನಾರ ತಪ್ಪು ಮಾಡಿರ ನನ್ನ ಕೈಲೆ ನಾನ ತಕೋತನ ರುಂಡ.
ಹಂಗಾರ ಮತ್ತೆ 5 ರೂಪಾಯಿ ಎಬ್ಬಸ್.
ಹಾ ಎಬಸ್ ಮತ್ತೆ ಯಾಕ?
ಈಗಾರ ಲಗುಟ್ ಬಾರ ಚಿನ್ನ,
ನೀ ಮುಂದೆ ನಡಿ, ನಾ ಆಮೇಲೆ ಬರ್ತೀನಿ.
ಲಗುಟ್ ಬಾ ಮತ್ತ ಬಂದ ಬೇಡ.
ವ್ಯವಸ್ಥೆ ಮಾಡಿ ಬರ್ತೀನಿ ಆಮೇಲೆ. ನಡಿ.
ಏ ಸಾಧೂರ್ ಬಂದಾರ ಬನ್ನೀರೇ, ಕೌಂಜಲ್ಗಿ ಊರಿಗೆ ಸಾಧೂರ್ ಬಂದಾರ ಬನ್ನೀರೇ. ಏ ಸಾಧೂರ್ ಬಂದಾರ ಬನ್ನೀರೇ, ಕೌಂಜಲ್ಗಿ ಊರಿಗೆ ಸಾಧೂರ್ ಬಂದಾರ ಬನ್ನೀರೇ. ಏ ತತ್ತಿ ಪತ್ತಿ ತಿನ್ನಂಗಿಲ್ಲ, ಚಿಕ್ಕನ್ನಂತೂ ಬಿಡಂಗಿಲ್ಲ. ತತ್ತಿ ಪತ್ತಿ ತಿನ್ನಂಗಿಲ್ಲ, ಚಿಕ್ಕನ್ನಂತೂ ಬಿಡಂಗಿಲ್ಲ, ಚರೆ ಪರೆ ಕುಡಿಯಂಗಿಲ್ಲ, ಬೀರ್ ಬ್ರಾಂಡಿ ಬಿಡಂಗಿಲ್ಲ. ಸಾಧೂರ್ ಬಂದಾರ ಬನ್ನೀರೇ, ಕೌಂಜಲ್ಗಿ ಊರಿಗೆ ಸಾಧೂರ್ ಬಂದಾರ ಬನ್ನೀರೇ. ಸಾಧೂರ್ ಬಂದಾರ ಬನ್ನೀರೇ, ಕೌಂಜಲ್ಗಿ ಊರಿಗೆ ಸಾಧೂರ್ ಬಂದಾರ ಬನ್ನೀರೇ.
ಸ್ವಾಮಿಗಳ, ನಿಮ್ಮ ಪಾದಕ್ಕೆ ಊತು ಬಿದ್ದೀನ್ರಿ.
ಮೇಲೆ ಕೇಳು ಮಹಾತಾಯಿ, ನಮ್ಮ ಪಾದಕ್ಕೆ ಬಿದ್ದವರು ಎಲ್ಲಾರು ಉದ್ಧಾರ ಆಗಿದ್ದಾರೆ.
ನಾನು ಉದ್ಧಾರ ಮಾಡ್ರಿ. ಸ್ವಾಮಿಗಳ, ನೀವು ಯಾವ ಮಾಡ್ದವ್ರಿ?
ನಾವು ಬ್ಯಾಡಗಿ ಮಠದ ಬಡಗಿ ಸ್ವಾಮಿಗಳು. ನಿಮ್ಮಂತ ಎಡಕ್ಕೆ ವಯಸ್ಸಿನ ಹುಡುಗಿಯರಿಗೆ ಕಾಲೇಜ್ ಜನ ಹೇಳ್ಬೇಕಂತ ಯಮಕಾತಿ ಊರಿಂದ ಬಂದವರು.
ಯವ್ವ, ಸ್ವಾಮಿಗಳು ಯಮಕಾತಿದ ಹೋದಾರಂತ. ಸ್ವಾಮಿಗಳ, ಮತ್ತೆ ನನ್ನ ಲಗ್ನದ ವಿಚಾರ ಏನ್ರಿ ಹೇಳ್ತೀರ ಸ್ವಲ್ಪ?
ಅಗಡ್ದಮ್ ಬಗಡ್ದಮ್ ಗೈಡ್ಬಾಡ ಐಸ್ ಕ್ರೀಮ್ ಸೋಹ. ಲಗ್ನ ಸಮಾಚಾರ ಹೇಳಕಂತೂ ಬಹಳ ಪಂಡಿತ ಅದಿನ್ನ. ನೀ ಸದ್ಯ ಲಗ್ನ ಆಗ್ಬೇಕಂತ ಎರಡು ಹುಡುಗರು ಗಂಟು ಬಿದ್ದಾರ. ಅದ್ರಾಗ ಒಬ್ಬ ರೋಗಿ ಅದಾನ, ಒಬ್ಬ ಭೋಗಿ ಅದಾನ. ಅದ್ರಾಗ ನಿನ್ನ ಮನಸ್ಸು ಯಾರ ಮೇಲೆ ಐತಿ?
ಹೌದ್ರಿ ಸ್ವಾಮಿಗಳ, ನಾನು ಹಿಂದೆ ಇಬ್ರು ಗಂಟು ಬಿದ್ದಾರ್ರಿ. ಅದ್ರ ಯಾರು ರೋಗಿ ಯಾರ ಬಗ್ಗೆ ಸ್ವಲ್ಪ ಹೇಳ್ರಿ ನಂಗೆ.
ಈ ಸದ್ಯ ನೀನ್ ಲಗ್ನ ಆಗಾಕ ತಯಾರಾಗಿ ಅಲ್ಲ, ಅವನೇ ರೋಗಿ. ನಿಮ್ಮ ಅಪ್ಪನ ಕೈ ಹಿಡ್ಕೊಂಡ ಸರ್ಕಾರ ನೌಕರಿ ಹಿಡ್ಕೊಂಡ ನಿತ್ಯ ನೀನ ಕಾರಿನಾಗ ಹತ್ತಿ ತಿರುಗಿಸ್ತಾನಲ್ಲ, ಅವನೇ ಭೋಗಿ.
ಅವ ರೋಗಿ ಇವ ಭೋಗಿ, ನನ್ನ ಎಂತ ಹಣೆ ಬರ ಅಂತ. ಸ್ವಾಮಿಗಳ, ಸ್ವಲ್ಪ ತಿಳಿಸಿ ಹೇಳ್ರಿ ನನಗೂ, ಹೆಂಗ್ ಮಾಡಿದ್ರಿ ಮುಂದಂತಂದು.
ಅವ್ನ್ ಹುಚ್ಚ ನರಿ ರೋಗ ಐತು ನಿಮ್ಮ ಅವನ. ರಾತ್ರಿ ದೀಪ ಹಚ್ಚಿದ್ರ ಸಾಕ, ಕಚಾ ಕಚಾ ಕಚ್ಚಿ ಮುಂದೆ ಮೂರ್ ತಿಂಗಳದಾಗ ನಿಂಗ್ ಕದ ರೋಗ ಹಿಡಿಸಿ ಬಿಡ್ತಾನೋ ನಿನ್ನ ಅವನ.
ಸ್ವಾಮಿಗಳ, ನಂಗೆ ರವಿ ಮ್ಯಾಗ ಭಾಳ ಅಂದ್ರೆ ಭಾಳ ಮನಸ್ಸೈತ್ರಿ.
ಹೆಂಗ್ ಮಾಡಾಕೇನು, ರವಿನ ಬಿಟ್ಟ ರಾಮನ ಜೊತೆ ಜೀವನ ಮಾಡು.
ಹೋಗ್ರಿ ಸ್ವಾಮಿಗಳ, ರಾಮನ್ ಜೊತೆ ಏನಾರ ಜೀವನ ಮಾಡಕ್ ಬಂದ್ರ ಬಡಗಿ ತುಂಬ ಬಡ್ಯಾಕ ಬರ್ತಾನ್ರಿ ಅವ.
ಬಡ್ಯಾಕ ಬಂದ್ರ ತೋರ್ಸ್ಬಿಡ್ಲ ಈ ಬಾಂಗ್ಲಾದ ಬೇರ. ಆ ರವಿ ಗಪ್ಪು ಚುಪ್ಪ ಹಾಕಾನ, ನೀ ಅವನ ಹಿಂದಿಂದ ಹೋಗುದು ಬಂದ್ ಆಕೈತಿ. ನಾನು ರವಿನ ಹಿಂದ್ ರವಿ ರಾಮನ ಹಿಂದ್ ಬೋಕಿ.
ಸ್ವಾಮಿಗಳು, ಯಾ ಬೇರ್ರಿ ಅದು?
ಬಾಂಗ್ಲಾದೇಶದ ಬೇರು ಗಿಡದ ಗೊತ್ತಿಲ್ಲ, ಬಾಂಗ್ಲಾದೇಶದ ಬೇರಿದು.
ಯಾ ಗಿಡದ್ದು? ಬೇರೆ ಚಂದಾಗಿಲ್ಲಲ್ಲ ಅದು.
ಸದ್ಯ ಟ್ರೆಂಡಿಂಗ್ ಅದಲ್ಲ, ಗಜ್ಮಾ ಮುತ್ಯಾರಿಂದ ಜಸ್ಟ್ ಹೋಗಿ ಇಸ್ಕೊಂಡ್ ಬಂದೇನಿ ಇದನ್ನ.
ಗಜಮ ಮುತ್ತೆ ಎಲ್ಲದನು? ಈ ಗಜಮ ಎಲ್ಲೈತು?
ಈ ಗಜ್ಮಾ ಮುತ್ಯ ಬ್ಯಾರೆ, ಬಾಂಗ್ಲಾದೇಶದ ಇವ.
ಹೋಗ್ಲಿ ಬಿಡ್ರಿ ಸ್ವಾಮಿಗಳ, ನಾನು ಹಣೆ ಬರ್ಸುದಿಲ್ಲ, ನಾ ಏನು ಬರ್ತೀನಿ ರೀ.
ನಿನ್ನ ಹಣಿಬಾರ ಈಗ ಸರಿ ಮಾಡ್ತ ನಡಿಯೋ ನಿನ್ನ ಅವನ.
ಬತ್ತಲ್ರಿ ಇದು ಹಗುಳು ಇರೋ ದಂಡ. ಬರ್ಲಿ ಬರ್ಲಿ, ಗಾಳಿ ಬಿಟ್ಟಾಗನ ಸೀತಾಪತಿಯಿಂದ ತೋರಿಸಿ ರೆಕಾರ್ಡಿಂಗ್ ಮಾಡಿ ಪೊಲೀಸರಿಗೆ ಹಿಡಿದು ಕೊಟ್ಟು ಬಿಡುನು.
ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ಶಬ್ದವ ಕೇಳಿ ಇಲ್ಲೇ ನಿಂತಾನವ್ವ, ಕೇಳ ಹಾಡದವ್ವ. ಶಿವನಾಮ ಶಬ್ದವ ಕೇಳಿ
ಅಲ್ಲೇ ನಿಂತಾನವ್ವ ಕೇಳ ಹಡದವ್ವ. ಶಿವಲೋಕದಿಂದ
ಒಂದ ಮಠವ ಕಟ್ಟ್ಯಾನವ್ವ, ಒಂಬತ್ತು ಬಾಗಿಲ ಇಟ್ಟಾನವ್ವ, ಒಂಬತ್ತು ಬಾಗಿಲದೊಳಗ ಅವನ ನಿಂತಾನವ್ವ, ಕೇಳಾಡದವ್ವ.
ಒಂಬತ್ತು ಬಾಗಿಲದಾಗ ಅವನೇ ಕುಂತಾನವ್ವ ಕೇಳ ಹಡದವ್ವ. ಒಂಬತ್ತು ಬಾಗಿಲದಾಗ ಅವನೇ ಕುಂತಾನವ್ವ ಕೇಳ ಹಡದವ್ವ.
ಒಂಬತ್ತು ಬಾಗಿಲದೊಳಗ ಅವನ ನಿಂತಾನವ್ವ, ಕೇಳಾಡದವ್ವ. ಶಿವನಾಮ ಶಬ್ದವ ಕೇಳಿ ಇಲ್ಲೇ ನಿಂತಾನವ್ವ, ಕೇಳಾಡದವ್ವ, ಕೇಳಾಡದವ್ವ.
ಅಲ್ಲೇ ನಿಂತಾನವ್ವ ಕೇಳ ಹಡದವ್ವ, ಹಡದವ್ವ ಕೇಳ ಹಡದವ್ವ.
ನಮಸ್ಕಾರ ಮಾಡ್ತೀವಿ ಶ್ರೀ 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 ಜಗಜ್ಯೋತಿ ಬಸವೇಶ್ವರರಿಗೆ.
ತಥಾಸ್ತು ಭಕ್ತರೇ ತಥಾಸ್ತು. ಉಚ್ಚರ ಕಾಲದಿಂದ ಎಚ್ಚರದಿಂದ ಬಾಳುತ್ತಿರುವ ಬೌದ್ಧರು ಗಂಡು ಕೈ ಕೊಟ್ಟಿದ್ದು ಕೆಲಸ ಮಾಡಿ, ಮಾತು ಕೊಟ್ಟಿದ್ದನ್ನು ಆಡಿ, ತಲೆ ಕೊಟ್ಟಿದ್ದನ್ನು ಬುದ್ಧಿ ಒಡಿಸಿ ಬುದ್ಧಿ ಪಡೆಯಬೇಕು.
ಅಜಾರ, ನಿಮ್ಮ ಒಟ್ಟು ನನಗೇನು ತಿಳಿಯತ್ರಿ?
ಏ ಸ್ವಾಣ, ನಾ ಮೂರು ಮೂರು ಮಕ್ಕಳವ ಈಗ ಬೆಟ್ಟ ಕ್ವಾಣ, ನನ್ನಂತವಂಗ ತಿಳಿವಲ್ತು ಜಾಣ. ಇದ್ರಾಗ ಏನೈತಿ ಈ ನಮ್ಮ ಅನೇಕ ಜನರ ಗುಟ್ಟಿನ ಪ್ರಾಣ.
ಸೀತಾಪತಿ ಅವ್ರ ಐದ್ನಾಟ್ ಬಿಡಿಸಿ ಹೇಳ್ರಲ್ಲ.
ಹೌದಾ ಅಪಾರ, ನಮ್ಮದಟ್ಟ ತ್ರಾಸ ಕೇಳಿ ನಿಮ್ಮದಟ್ಟ ಕೋರ್ಸ್ ಹೇಳ್ಬಿಡ್ರಲ್ಲ ನಮಗ್ ಪಟ್ನ.
ನಮಗೆಲ್ಲ ಅರ್ಥವಾಗಿದೆ ಭಕ್ತ ನಿಮ್ಮ ನಿಸ್ವಾರ್ಥದ ಮಾತು. ಈ ಮಾನವನ ಬಗ್ಗೆ ನಿಮಗೇಕೆ ಕಳವಳಿ? ಇವನ ಬಾಹುಬಲಿ ಚಿದಸು ಎಲ್ಲವೂ ಫೇಮಸ್ಸು. ಯಾಕೋ ಪೈಲ್ವಾನ ಸ್ವಲ್ಪ ತಲೆ ಓಡಿಸು.
ನೀವು ಹೇಳಿದ್ದೆ ನಿಜವಾದ್ರೆ ನಾನು ಶ್ರೀಮಂತನಾಗ್ಬಿಡ್ತೀನಿ ರೀ ಅಜಾರ.
ಆಯ್ತು ಆಯ್ತು. ಹಿಂದೆ ನಿನ್ನ ಪೌರುಷ ಹೇಗಿತ್ತು?
ಹಿಂದೆ ಮುಂದೆ ಯಾಕೆ ಅಜಾರೆ, ಈಗಲಿದೆ ನನ್ನ ಪೌರುಷ. 100 ಮಂದಿನೂ ಕೊಲೆ ಮಾಡಿದ್ದೇನೆ. ಧರ್ಮರಾಜನ ಹೆಂಡತಿನೂ ಕೊಲೆ ಮಾಡಿಸಿದ್ದು ನಾನೇ. ಧರ್ಮರಾಜ ಹೆಂಡತಿನೂ ಕೊಲೆ ಮಾಡಿಸಿದನಂದು ಜೈಲಿಗೆ ಕಳಿಸಿದ್ದು ನಾನೇ. 18 ಬಡ ಗುಡಿಸಲನ್ನು ಸುಟ್ಟಿದ್ದು ನಾನೇ. 8 ಹುಡುಗಿಯರನ್ನ ರೇಪ್ ಮಾಡಿದ್ದು ನಾನೇ. ಈಗ ಬೀರ್ನಾಗಿ ಆಸ್ತಿಗೆ ಕೊಲ್ಲುವುದು ನಾನೇ.
ಆಯ್ತು ಆಯ್ತು. ಇದನ್ನೆಲ್ಲ ನೀನು ಗೌಡರಿಗಾಗಿ ಮಾಡಿದೆ ನಿಜವಾದರೆ ನಿನಗೆ ಆಗಿ ಆಸ್ತಿ ಬೇಡವೇ? ಸಂಸಾರಕ್ಕೆ ಒಂದು ಹೆಣ್ಣು ಬೇಡವೇ?
ಆ ಗೌಡ್ರ ಸಂಪತ್ ನನಗ ಪಡಿಯಂಗ್ ಮಾಡ್ರಿ.
ಬೇಕತ್ತ ಪಟ್ ಪಟ್ನ ಹೇಳಿ, ಹಂಗ್ಯಾಕ ಹೌ ಹರಿದ ಕುದುರೆ ಹಂಗ ನಿತ್ತಿ? ಬೇಕತ್ತ ಬಾಯಿ ಬಿಟ್ಟು ಪಟ್ ಪಟ್ನ ಹೇಳ.
ಬೇಕಾಗಿತ್ತು.
ಹೌದ್ರಿ ಅಪ್ಪಾರ.
ಹಂಗ ಬಾದ ಅರಿಗೆ ಎಲ್ಲ ನಿನಗೆ ತೋರಿಸ್ತತಿ. ಇದನ್ನ ತೋರಿಸ್ಬಿಡಿ ನನ್ನ ಗೌಡರಿಗೆ. ಬಗಲಾದೇಶದ ಬೇರ ನಿಮ್ಮ ಗೌಡನ ಬಾಯಿ ಗಬ್ ಚುಪ್ ಹಾಕೈತಿ. ಬೇಕಾದ್ರೆ ಟೆಸ್ಟ್ ಮಾಡ್ಕೋತೇನ?
ಹೆಂಗ್ ಅನ್ಸಾಕತ್ತೈತಿ ಈಗ?
ನನ್ನ ಬಾಯಿಗೆ ಚುಪ್ಪಿದ್ರ ಹಿಂದ್ ತಿರ್ಗಂಗಾಗತ್ತತ್ರಿ ಅಪ್ಪಾರ.
ಹಂಗಾರ ಇದನ್ನ ನಿನ್ನ ಗೌಡರಿಗೆ ತೋರಿಸ್ಬಿಡು, ಅವನ ಸಂಪತ್ತನ್ನ ಜಗಿ.
ನನ್ನ ಹಿಂದಿಂದ ಜಿಕ್ಕೊತ್ತ ಜಿಕ್ಕೊತ್ತ ಬಾ,
ಕಿಶೆದಾಗಿನ ಕೈ ತೆಗಿ, ನನಗ ರೊಕ್ಕ ಒಗಿ, ಆ ನಂತರ ಗೌಡ್ರ ಸಂಪತ್ತನ್ನ ಜಗಿ.
ಹಣ ಕೊಟ್ಟ ಧನ್ಯನಾದ ಗುರುಗಳು, ತಗೊಳ್ಳಿ ನಿಮ್ಮ ರೊಕ್ಕ.
ಮಾಂತ್ರಿಕ ಆತಲ್ಲೂ ನಿನ್ನ ಕೆಲಸ ಪಕ್ಕ.
ಯಾರ ಮುಂದೆ ಬೇಡ ಗಪ್ಪ.
ಮತ್ತೆ ಭೇಟಿ ಕೊಡೋಣ ಆ ಜಂಗಿ ನಿಕಾಲಿ ಕುಸ್ತಿಯಲ್ಲಿ.
ಸಾಮಗಳ ಬರ್ತೀವ್ರಿ.
ನಾವು ಬರ್ತೇವ್ರಿ, ಹೋಗಿ ಬರ್ತೇವ್ರಿ.
ನಡೀರಿನ್ನ.